ಇನ್ನು ರಾಜ್ಯದಲ್ಲಿ ಮುಂಗಾರು ಮಳೆ ವಾಡಿಕೆಗಿಂತ ಮೊದಲೇ ಅಬ್ಬರಿಸ್ತಾ ಇದೆ. ರಾಜ್ಯದ ಕರಾವಳಿ ಹಾಗೆ ಮಲೆನಾಡು ಭಾಗದಲ್ಲಂತೂ ಸಾಲು ಸಾಲು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಇನ್ನು ಬೆಳಗಾವಿಯಲ್ಲಿ ಮನೆಯೊಂದರ ಗೋಡೆ ಕುಸಿದು ಮಗು ಮೃತಪಟ್ಟಿದೆ. ಇತ್ತ ಚಿಕ್ಕಮಗಳೂರಿನಲ್ಲಿ ಮನೆ ಮೇಲೆ ಮರ ಬಿದ್ದು ಮಹಿಳೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ರಾಜ್ಯದಲ್ಲಿ ಮಳೆಯಿಂದಾಗಿ ಏನೇನು ಅನಾಹುತಗಳಾಗ್ತಾ ಇದೆ, ಯಾವ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ಮುಂಗಾರು ಮಳೆ ಹೊಡೆತಕ್ಕೆ ಕರಾವಳಿ ಮಲೆನಾಡು ತತ್ತರ. ಎರಡನೇ ದಿನವೂ ಮಂಗಳೂರಿನ ಹಲವೆಡೆ ಜಲಾವೃತ. ಮುಂಗಾರು ಮಳೆ ಆರಂಭದಲ್ಲೇ ಅಬ್ಬರಿಸ್ತಿದೆ. ಎರಡೇ ದಿನದ ಮಳೆಗೆ ಕರಾವಳಿ ನಗರ ಮಂಗಳೂರು ಮುಳುಗಿದೆ. ನಗರದ ಪ್ರಮುಖ ಪ್ರದೇಶಗಳಲ್ಲಿ ರಸ್ತೆ, ಮನೆ, ಪಿಜಿಗಳ ಪಾಲಿಗೆ ರಾಜಕಾಲುವೆ ನೀರೇ ಕಂಟಕವಾಗಿದೆ. ಏರಿಯಾಗೆ ನುಗ್ಗಿದ ನದಿ ನೀರು, ಮನೆ ಕುಸಿಯುವ ಭೀತಿ. ಇದು ಮಂಗಳೂರಿನ ಮರವೂರು. ಕಳೆದೆರಡು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ಫಲ್ಗುಣಿ ನದಿ ಉಕ್ಕಿ ಹರಿಯುತ್ತಿದೆ. ಪರಿಣಾಮ ಸ್ಥಳೀಯ ಮನೆಗಳಿಗೆ ನೀರು ನುಗ್ಗಿದೆ. ಮನೆಗಳ ಅಂಗಳದಲ್ಲಿ ಸುಮಾರು ಎರಡು ಅಡಿಗಳಷ್ಟು ನೀರು ನಿಂತಿತ್ತು. ಮನೆಯೊಳಗಿದ್ದವರಿಗೆ ಮಳೆರಾಯ ಅಕ್ಷರಶಃ ದಿಗ್ಬಂಧನ ವಿಧಿಸಿದ್ದ.
ಪ್ರಮುಖವಾಗಿ ಮಂಗಳೂರು ನಗರ ಭಾಗದಲ್ಲಿ ಇದೇ ರೀತಿಯಾಗಿ ಹಲವು ಸಮಸ್ಯೆ ಸೃಷ್ಟಿಯಾಗಿದೆ. ಒಂದು ರಾಜ್ಯ ಕಾಲುವೆಗಳು ಸರಿಯಾಗಿ ಇಲ್ಲದೆ ಇರತಕ್ಕಂಥ, ಇನ್ನೊಂದು ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರೋ ಕಾರಣಕ್ಕಾಗಿ ಮಳೆ ನೀರು ಹರಿದು ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಆ ಮರ ಮಳೆ ನೀರು ಎಲ್ಲವೂ ಕೂಡ ಜನವಸತಿ ಪ್ರದೇಶಕ್ಕೆ ನುಗ್ತಾ ಇದೆ. ಸೊ ಇದರಿಂದಾಗಿ ಸಾಕಷ್ಟು ಜನರಿಗೆ ಸಮಸ್ಯೆ ಆಗಿದೆ.
ಇನ್ನು ಈ ನೀಲಿ ಬಣ್ಣದ ಮನೆಯನ್ನೊಮ್ಮೆ ನೋಡಿ. ಇದು ಮರವೂರಿನ ಮಳೆ ಅವಾಂತರದ ದೃಶ್ಯ. ಇಲ್ಲಿನ ಸರ್ಫರಾಜ್ ಎಂಬುವರ ಮನೆ ಮಳೆ ನೀರು ನಿಂತ ಪರಿಣಾಮ ಒಂದು ಕಡೆಗೆ ವಾಲಿ ನಿಂತಿದೆ. ಅಡಿಪಾಯ ಸಡಿಲಗೊಂಡಿದ್ರಿಂದ ಮನೆ ಕುಸಿಯುವ ಭೀತಿ ಎದುರಾಗಿದೆ.
ಮಂಗಳೂರಿನಲ್ಲಿ ಸುರಿದಂಥ ರಣಭೀಕರ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಮಂಗಳೂರು ನಗರ ಹೊರವಲಯದ ಮರವೂರು ಬಳಿ ಸಾಕಷ್ಟು ಮನೆಗಳಿಗೆ ನೆರೆ ನೀರು ನುಗ್ಗಿದೆ. ನಾನೀಗ ಅದೇ ಪ್ರದೇಶದಲ್ಲಿದೆ, ನೀವು ಗಮನಿಸ್ಬೋದು ದೃಶ್ಯದಲ್ಲಿ. ಇಲ್ಲೊಂದು ಮನೆ ಸಂಪೂರ್ಣವಾಗಿ ನೆರೆ ನೀರಿನಿಂದ ಆವೃತ ಆಗಿರುವಂಥದ್ದು ಮತ್ತು ಆ ಮನೆಯ ಸುತ್ತಲೂ ನೀರು ನಿಂತಿರೋದ್ರಿಂದಾಗಿ ಆ ಮನೆ ಕುಸಿದು ಬೀಳುವ ಆತಂಕದಲ್ಲಿದೆ. ಅದರ ಹಿಂಭಾಗ ಅಂದರೆ ಒಂದು ಭಾಗದ ಪಾರ್ಶ್ವ ಏನಿದೆ ಅದು ಸಂಪೂರ್ಣವಾಗಿ ನೆಲದಲ್ಲಿ ಹುದುಗಿ ಹೋಗಿರುವಂಥದ್ದು. ಸೊ ಇನ್ನೇನು ಕುಸಿದು ಬೀಳುವಂಥ ಸಾಧ್ಯತೆ ಕೂಡ ಇದೆ.
ಉಕ್ಕಿ ಹರಿದ ರಾಜಕಾಲುವೆ, ಮನೆ, ಪಿಜಿಗಳು ಜಲಾವೃತ. ಈ ದೃಶ್ಯವನ್ನೊಮ್ಮೆ ನೋಡಿ. ಇದು ಮಂಗಳೂರಿನ ಭಗವತಿ ನಗರದ ದುರಂತ ಕತೆ. ಮಳೆ ಹೆಚ್ಚಾಗ್ತಿದ್ದಂತೆ ಪಕ್ಕದಲ್ಲೇ ಹರಿಯುವ ರಾಜಕಾಲುವೆ ಉಕ್ಕಿ ಹರಿದಿದೆ. ಮನೆಗಳಿಗೆ ನೀರು ನುಗ್ಗಿದ್ರಿಂದ ವಸ್ತುಗಳೆಲ್ಲ ನೀರು ಪಾಲಾಗಿದೆ.
ಪ್ರತಿ ಮಳೆಗಾಲದಲ್ಲಿ ಇದೇ ಮನೆ ನೀರು ಒಳಗೆ ಬರ್ತಾ ಉಂಟು ಸರ್. ಹಾಗೆ ಎಲ್ಲ ರೂಮ್ನಲ್ಲಿ ಸಹ ಒಂದು ಐದು ಆರು ಇಂಚು ಸೋಫಾ ಗೀಫ ಎಲ್ಲ ಹೋಗ್ತದೆ. ಆದ್ರೆ ಈ ಸಲ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಅಲ್ಲಿ ರಾಜಕಾಲುವೆ ನೀರು ಹರಿದು ಹೋಗುದಿಲ್ಲ, ಅರ್ಧದಲ್ಲಿ ನಿಲ್ತದೆ ಅದು. ಓ ಅಲ್ಲಿವರೆಗೆ ನಿಲ್ತದೆ, ಪುನಃ ಸ್ಟಾರ್ಟ್ ಆಗ್ತದೆ.
ಅಲ್ಲದೆ ಪಿಜಿಗೂ ನೀರು ನುಗ್ಗಿದ್ರಿಂದ ಮಹಿಳೆಯರು ಪರದಾಡಿದ್ರು.
ಈ ಬಗ್ಗೆ ಸಂಬಂಧಪಟ್ಟವರಿಗೆ ಎಷ್ಟೇ ಹೇಳಿದ್ರೂ ಪ್ರಯೋಜನವಾಗಿಲ್ಲ ಅಂತ ಕಿಡಿಕಾರಿದ್ರು.
ನಡ್ಕೊಂಡು ಹೋಗ್ಲಿಕ್ಕೆ ಹೋಗ್ಬೇಕಲ್ಲ, ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತುಂಟು. ಇಲ್ಲಿ ನಮ್ಮ ಎಲ್ಲ ಇರುವ ದಿನಸಿಗಳೆಲ್ಲ ಒದ್ದೆ ಆಗ್ತವೆ, ತುಂಬಾ ಕಷ್ಟ ಆಗ್ತದೆ ನಮಗೆ. ದಯವಿಟ್ಟು ಇದನ್ನೊಂದು ಸರಿ ಮಾಡಿ ಕೊಟ್ರೆ ನಮಗೆ ತುಂಬಾ ಒಳ್ಳೇದಾಗ್ತದೆ. ಇಲ್ಲಿ ತುಂಬಾ ನೀರು ಬರ್ತದೆ ಸರ್ ನಮಗೆ. ಪ್ರತಿ ಸತಿ ಹೀಗೆ ಆಗ್ತದೆ, ಪ್ರತಿ ಸತಿ ಆ ಡ್ರೈನೇಜ್ ಎಲ್ಲ ತುಂಬಿ ಬ್ಲಾಕ್ ಆಗ್ತದೆ, ತುಂಬಾ ಕಷ್ಟ ಆಗ್ತದೆ ನಮಗೆ. ಅದಕ್ಕೊಂದು ಕ್ರಮವನ್ನು ತೆಗೆದುಕೊಳ್ಬೇಕಂತ ನಾವು ಕೇಳಿಕೊಳ್ತೇವೆ.
ಬೆಳಿಗ್ಗೆ ಬಂದು ರೆಡಿಯಾಗಿ ಕೂತಿದ್ದೆ, ಇಲ್ಲಿ ಫುಲ್ ನೀರು ಇಲ್ಲಿ ತನಕ ಬಂದಿತ್ತು. ಜೋರು ಮಳೆ ಬಂದು ಇಲ್ಲಿ ಹೋಗ್ಲಿಕ್ಕೆ ಆಗ್ತಿಲ್ಲ. ಪಾಪ ಇಲ್ಲಿ ಬೇರೆಯವ್ರು ಹೋಗುದನ್ನು ನೋಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಪಾಪ ಮಕ್ಳಿಗೆ ಎಕ್ಸಾಮ್ ಇತ್ತು, ಅವರು ಎದ್ದು ನೀರಲ್ಲಿ ಹೋಗಿದ್ದಾರೆ, ಆದ್ರೂ ಸಹ ಎಕ್ಸಾಮ್ ಬರಿಬೇಕು ಅಂತ. ಇದಕ್ಕೊಂದು ಸರಿಯಾದ ಪರಿಹಾರ ಕೊಟ್ಟರೆ ಒಳ್ಳೇದಿತ್ತು.
ಇತ್ತ ಮಂಗಳೂರಿನ ಕೊಡಿಯಾಲ್ಬೈಲ್ನಲ್ಲೂ ಮಳೆಯಬ್ಬರಕ್ಕೆ ಜನ ಸಂಕಷ್ಟ ಎದುರಿಸುವಂತಾಗಿತ್ತು. ಭಾರೀ ಮಳೆಯಿಂದ ರಾಜಕಾಲುವೆಯ ನೀರು ನುಗ್ಗಿದ ಪರಿಣಾಮ ರಸ್ತೆಗಳು ಜಲಾವೃತಗೊಂಡು ವಾಹನ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು.
ನಾನೀಗ ಮಂಗಳೂರು ನಗರದ ಕೊಡಿಯಾಲ್ಬೈಲಿನ ಭಗವತಿ ನಗರದಲ್ಲಿದ್ದೇನೆ. ಗಮನಿಸಬಹುದು, ಈ ಭಾಗದಲ್ಲಿ ಇಲ್ಲಿ ರಸ್ತೆ ಪೂರ್ತಿ ನೆರೆ ನೀರು ಆವರಿಸಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲೇ ಪಕ್ಕದಲ್ಲಿ ರಾಜಕಾಲುವೆ ಹರಿದು ಹೋಗುತ್ತೆ. ಆ ರಾಜಕಾಲುವೆಯಲ್ಲಿ ನೀರು ಹರಿದು ಹೋಗೋದಕ್ಕೆ ಸಾಧ್ಯ ಆಗದೆ ಇಲ್ಲಿ ರಸ್ತೆ ಮೂಲಕ ನೀರು ಹರಿದು ಹೋಗ್ತಿರುವಂಥದ್ದು. ಪರಿಣಾಮವಾಗಿ ಈ ಭಾಗದಲ್ಲಿ ಸಾಕಷ್ಟು ಮನೆಗಳಿದೆ, ಸಾಕಷ್ಟು ಮನೆಗಳಿಗೆ ನೆರೆ ನೀರು ನುಗ್ಗಿರುವಂಥದ್ದು. ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಈ ಭಾಗದ ಜನ ಇದೇ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ.
ಬೆಳಗಾವಿಯಲ್ಲಿ ಮನೆಗೋಡೆ ಕುಸಿದು ಮಗು ಸಾವು. ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ಮಹಾಲಿಂಗೇಶ್ವರ ಕಾಲೋನಿಯಲ್ಲಿ ದುರಂತವೊಂದು ನಡೆದಿದೆ. ಕಾಫಿ ಎಸ್ಟೇಟ್ ಕಾರ್ಮಿಕರ ಮನೆ ಮೇಲೆ ಬಿದ್ದ ಮರ, ಮಹಿಳೆ ಗಂಭೀರ. ಚಿಕ್ಕಮಗಳೂರಿನ ಮೂಡಿಗೆರೆಯಲ್ಲಿ ಕಾಫಿ ಎಸ್ಟೇಟ್ ಕಾರ್ಮಿಕರ ಮನೆ ಮೇಲೆ ಮರ ಬಿದ್ದ ಪರಿಣಾಮ ಮಹಿಳೆಗೆ ಗಂಭೀರ ಗಾಯಗಳಾಗಿವೆ. ರಾತ್ರಿ ಎರಡು ಗಂಟೆಗೆ ಬಾಳೂರು ಎಸ್ಟೇಟ್ನಲ್ಲಿ ಘಟನೆ ನಡೆದಿದ್ದು, ಕಾರ್ಮಿಕ ಮಹಿಳೆ ಸುನಂದ ಎಂಬುವರಿಗೆ ಗಾಯಗಳಾಗಿದೆ. ಲೈನ್ ಮನೆಗಳಲ್ಲಿದ್ದ ಇಪ್ಪತ್ತು ಕಾರ್ಮಿಕರು ಬಚಾವಾಗಿದ್ದಾರೆ. ಆದರೆ ಈ ಬಗ್ಗೆ ಎಸ್ಟೇಟ್ ಅಧಿಕಾರಿಗಳು ಕೇರ್ ಮಾಡಿಲ್ಲ ಅಂತ ಕಾರ್ಮಿಕರು ಆಕ್ರೋಶ ಹೊರಹಾಕಿದ್ದಾರೆ.
ನೋಡಿ ಸರ್, ಈ ತರ ಆಗಿದೆ ಮನೆ ಎಲ್ಲ. ಇನ್ನು ಈ ಬಾಳೂರು ಎಸ್ಟೇಟ್ ಅಲ್ಲಿ ರೈಟರ್ಗಳಿದ್ದಾರೆ, ಮ್ಯಾನೇಜರ್ಗಳಿದಾರಂತೆ, ಯಾರು ಬಂದಿಲ್ಲ, ನೋಡಿಲ್ಲ. ರಾತ್ರಿ ಎರಡು ಗಂಟೆಗೆ ಮರ ಬಿದ್ದಿರೋದು. ಇನ್ನು ಬಂದು ಒಂದು ಹಾಸ್ಪಿಟ್ಲಿಗೆ ಸೇರ್ಸ ಇದು ಸಮೇತ ಮಾಡಿಲ್ಲ, ಆಯ್ತಾ. ಇಲ್ಲಿ ಏನೇನು ಇಲ್ಲ, ಎಲ್ಲ ಪುಡಿಯಾಗಿ ಧ್ವಂಸ ಆಗೋಗಿದೆ ಮನೆ. ನೋಡಿ, ಇದು ಈ ಕಡೆ ರೂಮು, ಇದು ಈ ತರ ಆಗಿದೆ. ಇಲ್ಲಿ ಇದ್ದಿಟ್ಟಿರೋದು ಇದೆಲ್ಲ. ಇಲ್ಲಿ ನೋಡಿ, ಇದೆಲ್ಲ ಪೂರ ಪುಡಿ ಪುಡಿಯಾಗಿ ಎಲ್ಲ ಇದಾಗೋಗಿದೆ. ಹೇಳಿದ್ರೆ ಒಂಥರ ಉಡಾಪೆ ಮಾತು ಮಾತಾಡ್ತಾರೆ.
ವಿರಾಜಪೇಟೆಯ ಚಿಕ್ಕಪೇಟೆ ಬಳಿ ರಸ್ತೆ ಜಲಾವೃತ. ಕೊಡಗು ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಮುಂದುವರೆದಿದ್ದು, ವಿರಾಜಪೇಟೆಯ ಚಿಕ್ಕಪೇಟೆ ಬಳಿ ರಸ್ತೆ ಜಲಾವೃತಗೊಂಡಿದೆ. ಅಲ್ಲದೆ ಗೋಣಿಕೊಪ್ಪ ಕೈಕೇರಿ ಮಾರ್ಗದಲ್ಲಿ ರಸ್ತೆ ಮೇಲೆ ಬೃಹತ್ ಮರ ಬಿದ್ದಿದೆ. ತಿತಿಮತಿ ಬಳಿಯ ಚೌಡಿಕಟ್ಟೆಯಲ್ಲಿ ಮನೆಗಳಿಗೆ ನುಗ್ಗಿದ ನೀರು ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ. ಇನ್ನು ಭಾರೀ ಮಳೆಗೆ ವಿರಾಜಪೇಟೆ ತಾಲೂಕಿನ ಆರ್ಜಿ ಗ್ರಾಮದಲ್ಲಿ ಶಾಲೆಯ ತಡೆಗೋಡೆ ಕುಸಿದಿದೆ.
ಕೊಡಗು ಜಿಲ್ಲೆಯಲ್ಲಿ ಅಕಾಲಿಕ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಈಗಾಗಲೇ ಶುರುವಾಗಿದೆ. ವಿಶೇಷವಾಗಿ ನಮ್ಮ ವಿರಾಜಪೇಟೆ ತಾಲೂಕಿನ ಪೆರುಂಬಾಡಿ ಗ್ರಾಮದಲ್ಲಿರುವಂತಹ ಮೊರಾರ್ಜಿ ಅಲ್ಪಸಂಖ್ಯಾತರ ವಸತಿ ಶಾಲೆ, ಈ ವಸತಿ ಶಾಲೆಯ ತಡೆಗೋಡೆ ಸಂಪೂರ್ಣವಾಗಿ ಕುಸಿದು ಹೋಗಿರುವಂತಹದನ್ನು ನಾವು ನೋಡಬಹುದು. ಇದು ವಸತಿ ಶಾಲೆಯ ಕ್ರೀಡಾಂಗಣ.
ಸಾಲು ಸಾಲು ಅವಾಂತರಗಳೊಂದಿಗೆ ಮಳೆಗಾಲ ಆರಂಭವಾಗಿದೆ. ಕರಾವಳಿ ಮಲೆನಾಡು ಭಾಗದಲ್ಲಿ ವ್ಯಾಪಕ ಹಾನಿಯಾಗಿದೆ.
ಜನಜೀವನವಂತೂ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಇನ್ನು ಐದು ದಿನಗಳ ಕಾಲ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತೆ ಎನ್ನಲಾಗಿದ್ದು, ಚಿಕ್ಕಮಗಳೂರಿನಲ್ಲಿ ಎರಡು ದಿನ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. Bureau report, T V nine.